ಹಲೋ ಎವ್ರಿವನ್, 10ನೇ ಪ್ರಶ್ನೆಯನ್ನ ನೋಡೋಣ. -4, 2 ಮತ್ತು -2, 6 ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು. ಮಧ್ಯ ಬಿಂದುವನ್ನ ಕಂಡುಹಿಡಿಯೋದಿಕ್ಕೆ ನಾವು ಒಂದು ಸೂತ್ರವನ್ನ ನೋಡಬಹುದು. ಅದು x1 plus x2 by 2, y1 plus y2 by 2. ಈಗ ಈ ಬಿಂದುಗಳನ್ನ x1, y1 ಹಾಗೆ x2, y2 ಅಂತ ತಗೊಂಡ್ರೆ x1 ಬೆಲೆ -4, x2 ಬೆಲೆ -2 ಬೈ 2, ಹಾಗೆ y1 ಬೆಲೆ 2, y2 ಬೆಲೆ 6 ಬೈ 2. ಸೊ ಇದು -6 ಬೈ 2 ಅಂತ ಆಗತ್ತೆ. ಹಾಗೆ ಇದು 8 ಬೈ 2. ಸೊ MXY ಬೆಲೆ ಏನಾಗತ್ತೆ? ಎರಡೊಂದ್ಲೆ ಎರಡು ಮೂರ್ಲೆ, ಸೊ -3, ಹಾಗೆ ಇದು ಎರಡು ಒಂದ್ಲೆ ಎರಡು ನಾಲ್ಕ್ಲೆ, -3, 4 ಅನ್ನೋದು ಎಕ್ಸ್ ಮತ್ತೆ ವೈನ ಬೆಲೆ ಆಗಿರತ್ತೆ. ಸೊ ಇದು ಮಧ್ಯಬಿಂದುವಿನ ನಿರ್ದೇಶಾಂಕ ಆಗಿರತ್ತೆ.